Hello friends, welcome to Shobha Creations. ಹೋದ ವಿಡಿಯೋದಲ್ಲಿ ನೀವು ನೆಟ್ಟೆಡ್ ಆರಿ ಬ್ಲೌಸ್ಗೆ ಯಾವ ರೀತಿ ನೆಟ್ ಅಟ್ಯಾಚ್ ಮಾಡಿದೆ ಅನ್ನೋದನ್ನು ನೋಡ್ತೀರಾ. ಇದು ಅದೇ ಸೇಮ್ ನೆಟ್ಟೆಡ್ ಅಟ್ಯಾಚ್ಡ್ ಸ್ಲೀವ್ ಡಿಸೈನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಈ ರೀತಿ ಇಷ್ಟೇ ಟ್ರೇಸಿಂಗ್ ಪೇಪರ್ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಡಿಸೈನ್ಸ್ ಎಲ್ಲನೂ ಫ್ರೀ ಹ್ಯಾಂಡಲ್ಲೇ ಡ್ರಾ ಮಾಡೋದು. ಸೊ ಈ ರೀತಿ ಪ್ಯಾಟ್ರನ್ನಲ್ಲಿ ನಾನು ಬರೀ ಟ್ರೇಸಿಂಗ್ ಮಾತ್ರ ಈ ರೀತಿ ಐಡಿಯಾ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ನಾನು ಬ್ಲೌಸ್ಗೆ ಟ್ರಾನ್ಸ್ಫರ್ ಮಾಡಿದ್ದಾಯಿತು. ಈ ರೀತಿ ಕಾರ್ಬನ್ ಶೀಟ್ಗಳನ್ನ ಹಾಕ್ಕೊಂಡು ನೋಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಡ್ರಾ ಮಾಡಿದ್ದಾದಮೇಲೆ ನಿಮ್ಗೆ ಯಾವ ಪೋರ್ಷನಲ್ಲಿ ನೆಟ್ ಬೇಕು ಅಂತ ನೀವೇ ಡಿಸೈಡ್ ಮಾಡಿಕೊಂಡು ಹಾಕ್ಕೊಳ್ಳಿ. ನಾನು ಈ ರೀತಿ ಐಡಿಯಾ ಮಾಡಿದ್ದೀನಿ. ನೋಡಿ, ನೆಟ್ಟು ಲೂಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಸುತ್ತಲೂ ಗುಂಡು ಪಿನ್ನಗಳನ್ನ ಹಾಕಿ ಟೈಟಾಗಿ ಅರೇಂಜ್ ಮಾಡಿದ್ದೀನಿ. ಅರೇಂಜ್ ಮಾಡಿಬಿಟ್ಟು ಅದಕ್ಕೆ ಮೇಲೇ ನಾನು ಗೋಲ್ಡನ್ ಕಲರ್ ಜರಿ ಥ್ರೆಡ್ಡಲ್ಲಿ ಡಬಲ್ ಲೈನ್ ಚೈನ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದು ಬ್ಯಾಕ್ ನೆಕ್ ಎಲ್ಲ ಯಾವ ರೀತಿ ಮಾಡಿದ್ನೋ ಅದೇ ರೀತಿಯೇ ಸೇಮ್ ಆಗಿರುತ್ತೆ. ಈಗ ಜಿಗ್ಜಾಗ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದರೆ ನೆಟ್ ಕಟ್ ಮಾಡಿ ರಿಮೂವ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಜಿಗ್ಜಾಗ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಡಬಲ್ ಸೈಡು ಇದೇ ರೀತಿಯೇ ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ, ನಾನು ಎರಡು ಕಡೆಯೂ ಈ ರೀತಿ ಮಾಡಿ ಜಿಗ್ಜಾಗ್ ಸ್ಟಿಚ್ ಎಲ್ಲ ಹಾಕಿ ಮುಗಿಸಿ ಈಗ ನೆಟ್ ರಿಮೂವ್ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ನೆಟ್ಗಳನ್ನ ನೆಟ್ ಕ್ಲಾತು ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಕಡೆಯೂ ಫುಲ್ಲಾಗಿ ಎಕ್ಸ್ಟ್ರಾ ನೆಟ್ ಕ್ಲಾತೆಲ್ಲ ಕಟ್ ಮಾಡಿದ್ದಾಯಿತು. ಈಗ ನಾನು main blouse May main cloth cut ಮಾಡ್ತಾಯಿದ್ದೀನಿ. ಡೌನ್ ಸೈಡಿಂದ ಕಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬಾ ಹುಷಾರಾಗಿ ಕಟ್ ಮಾಡಬೇಕು.
ಇದು ಮಾತ್ರನೇ ತುಂಬ ದೊಡ್ಡ ಪ್ರಾಸೆಸ್ ಆಗಿರುತ್ತೆ. ನೆಟ್ ಅಟ್ಯಾಚ್ ಮಾಡಿ ನೆಟ್ ಡ್ಯಾಮೇಜ್ ಆಗದೆ ಇರೋ ಥರ ಕಟ್ ಮಾಡೋದೇ ತುಂಬ ದೊಡ್ಡ ಪ್ರಾಸೆಸ್ ಆಗಿರುತ್ತೆ. ನೋಡಿ, ಈಗ ಎಲ್ಲ ಎಕ್ಸ್ಟ್ರಾ ನೆಟ್ ಕ್ಲಾತ್ ಎಲ್ಲ ಕಟ್ ಮಾಡಿ ಎತ್ತಿದ ಮೇಲೆ ಈ ರೀತಿ ಡೌನಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕಿದ್ದೀನಲ್ವ, ಅದರೊಳಗಡೆ ನಾನು ಅದು ತ್ರೀ ಲೈನ್ ಚೈನ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ ಜರಿ ಥ್ರೆಡ್ಡಲ್ಲೇ. ಮೂರು ಲೈನ್ ಜರಿ ಥ್ರೆಡ್ ಹಾಕಿದ್ಮೇಲೆ ಹಾಗೆ ನೋಡಿ, ಈ ಸೈಡಲ್ಲೂ ಹಾಗೆ ಚೈನ್ ಸ್ಟಿಚ್ ಹಾಕ್ಕೊಳ್ತಾ ಹೋಗ್ತೀನಿ. ಯಾಕಂತಂದರೆ ನಾವು ನೆಟ್ ಕ್ಲಾತ್ನ ಕಟ್ ಮಾಡಿ ಎತ್ತಿರ್ತೀವಲ್ವ, ಅದು ಸಣ್ಣ ಸಣ್ಣ ಪೀಸ್ಗಳು ಹೊರಗಡೆ ಕಾಣಿಸ್ಬಾರ್ದು ಅನ್ನೋದಕ್ಕೋಸ್ಕರ ಈ ಚೈನ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀವಿ. ಒಳಗಡೆ ಎಲ್ಲ ನಾವು ಬೀಡ್ಸು ಆ ಥರ ಎಲ್ಲ ಕೊಟ್ಕೋಬೋದು. ಇದು ಸೈಡಲ್ಲಿ ಸ್ಟಿಚಿಂಗ್ ಹೋಗಿ ಸ್ಟಿಚಿಂಗ್ ಬರೋದ್ರಿಂದ ನಾವು ಬೀಡ್ಸ್ ಎಲ್ಲ ಕೊಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಜರಿ ಥ್ರೆಡ್ಡಲ್ಲೇ ಎರಡು ಲೈನು ಚೈನ್ ಸ್ಟಿಚ್ಚು ಫುಲ್ಲಾಗಿ ನಾನು ಏನು ಟ್ರೇಸ್ ಮಾಡ್ಕೊಂಡಿದ್ದೆ ಅದ್ರ ಮೇಲೇ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಈ ಶೇ ಅಲ್ಲಿ ಏನು ಶೇಪ್ ಬಂದಿದೆ ಅದ್ರ ಅದ್ರ ಶೇಪ್ ಮೇಲೇ ನಾನು ಇದು ಶುಗರ್ ಬೀಡನ್ನ ಒಂದು ಲೈನ್ ಕೊಡ್ತಾಯಿದ್ದೀನಿ. ಅದು ನೋಡೋಕ್ಕೆ ಹಾಗೆ ಟ್ರಯಾಂಗಲ್ ಶೇಪಲ್ಲಿ ಕಾಣಿಸುತ್ತೆ. ನೋಡಿ, ಆ ಶಾರ್ಪ್ ಎಡ್ಜಸ್ಗೆಲ್ಲ ನೀಟ್ ಫಿನಿಶಿಂಗ್ ಕೊಡಬೇಕು. ಅದಕ್ಕೋಸ್ಕರ ಯಾವ ರೀತಿ ಟರ್ನ್ ಮಾಡಬೇಕು ಅನ್ನೋದನ್ನೆಲ್ಲ ನೀವು ನೋಡಿಕೊಂಡು ಟರ್ನ್ ಮಾಡ್ಕೋಬೇಕಾಗತ್ತೆ. ಆಗಲೇ ಶೇಪ್ ಚೆನ್ನಾಗಿ ಕಾಣಿಸೋದು. ಈಗ ಫುಲ್ಲಾಗಿ ಹಾಕಿ ತೋರಿಸ್ತೀನಿ ನೋಡಿ, ಅದೇ ಟ್ರಯಾಂಗಲ್ ಶೇಪಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಈಗ ನಾನು ಗೋಲ್ಡನ್ ಕಲರ್ ನಂಬರ್ ಫೋರ್ ಸೈಜಲ್ಲಿ ಒಂದು ಲೈನ್ ಬಾಲ್ ಬೀಡ್ ಕೊಡ್ತಾಯಿದ್ದೀನಿ. ಅದು ಕೊಟ್ಟಿದ್ದಾದಮೇಲೆ ಈಗ ನಾನು ಥ್ರೆಡ್ ಸ್ಯಾರಿ ಕಲರಲ್ಲಿ ಸಿಲ್ಕ್ ಥ್ರೆಡ್ ತಗೊಂಡಿದ್ದೆ. ಅದರಲ್ಲಿ ನಾನು ಪಾನಿ ಸ್ಟಿಚ್ ಅಂತ ಹೇಳ್ತಾರೆ, ವಾಟರ್ ಫಿಲ್ಲಿಂಗ್ ಸ್ಟಿಚ್ ಅಂತ ಕರೀತಾರೆ ಇದಕ್ಕೆ. ಆ ಸ್ಟಿಚ್ಚನ್ನ ನಾನು ಇದಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ನಮಗೆ ಯಾವ ರೀತಿ ತೋಚುತ್ತೋ ಆ ರೀತಿ ಹಾಕ್ಕೊಳ್ತಾ ಹೋಗ್ತಾ ಇರ್ತೀವಿ.
ಫುಲ್ಲಾಗಿ ಕಸ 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 ನೋಡೋಕ್ಕೊಂಥರ ಇರುತ್ತೆ. ಅಂದರೆ ಫಿನಿಶ್ ಆದಮೇಲೆ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದರಲ್ಲೂ ಸೆಲ್ಫ್ ಕಲರ್ ಥ್ರೆಡ್ಸ್ ಯೂಸ್ ಮಾಡಿ ಮಾಡಿದ್ರೆ ಅಂದರೆ ಅದರ ಹೈಲೈಟೇ ಬೇರೆ ಇರುತ್ತೆ. ನಾನು ಇನ್ನೊಂದು ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ ಸೆಲ್ಫ್ ಕಲರಲ್ಲಿ ಮಾಡಿದ್ರೆ ಯಾವ ರೀತಿ ಇರುತ್ತೆ ಅಂತ. ನೀವು ಆದರೂ ತುಂಬ ಜನ ನೋಡಿರ್ತೀರ, ಆದರೂ ನಾನು ಬೇರೆ ಒಂದು ಬ್ಲೌಸ್ಗೆ ಬೇಕಾದರೆ ಅಪ್ಲೈ ಮಾಡಿ ಕೂಡ ನಾನು ತೋರಿಸ್ತೀನಿ. ನೋಡಿ, ಈ ರೀತಿ ಆಯಿತು. ಈಗ ನಾನು ನೆಟ್ ಒಳಗಡೆ ಶುಗರ್ ಬೀಡು ಒಂದು ಲೈನ್ ಫುಲ್ಲಾಗಿ ಕೊಡ್ತಾಯಿದ್ದೀನಿ. ಒಂದು ಲೈನ್ ಫುಲ್ಲಾಗಿ ಶುಗರ್ ಬೀಡು ಕೊಡ್ತೀನಿ. ಈಗ ಫುಲ್ಲಾಗಿ ಕೊಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಈಗ ನಾನು ಸೀಕ್ವೆನ್ಸ್, ಗೋಲ್ಡನ್ ಕಲರ್ ಸೀಕ್ವೆನ್ಸ್ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸೀಕ್ವೆನ್ಸ್ ಮೇಲೆ ಇನ್ನೊಂದು ಸೀಕ್ವೆನ್ಸ್ ಇಕ್ಕೊಂಡು ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ. ಫುಲ್ಲಾಗಿ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಫುಲ್ಲಾಗಿ ಹಾಕಿದ ಮೇಲೆ ಈಗ ನಾನು ಗೋಲ್ಡನ್ ಕಲರ್ ಟ್ಯೂಬ್ ಬೀಡ್ಸ್ನ ಟ್ರಯಾಂಗಲ್ ಶೇಪಲ್ಲಿ ಕೊಡ್ತಾ ಇರ್ತೀನಿ. ನೀವೆಲ್ಲ ಬ್ಯಾಕ್ ನೆಕ್ ಡಿಸೈನ್ ಮಾಡಬೇಕಾದ್ರೆ ನೋಡಿರ್ತೀರ, ಸೊ ಅದೇ ಡಿಸೈನ್ನೇ ಇಲ್ಲಿ ನಾನು ಹಾಕ್ತಾ ಇರೋದು. ಟ್ಯೂಬ್ ಬೀಡ್ ಫುಲ್ಲಾಗಿ ಹಾಕಿದ ಮೇಲೆ ಆ ಟ್ಯೂಬ್ ಬೀಡು ಒಳಗಡೆ ನಾನು ಪಿಂಕ್ ಕಲರ್, ರಾಣಿ ಪಿಂಕ್ ಕಲರ್ ಶುಗರ್ ಬೀಡನ್ನ ಒಂದೊಂದು ಹಾಕಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಏನು ಡಿಸೈನ್ ಹಾಕಿದ್ದೀನೋ ಅದೇ ಸೇಮ್ ಡಿಸೈನ್ ಆಪೋಸಿಟ್ ಸೈಡಲ್ಲೂ ಸುಮ್ ಫುಲ್ ಅದೇ ಬರುತ್ತೆ. ನೋಡಿ, ಈ ರೀತಿ ಡಾಟ್ಸ್ ಇಕ್ಕೊಂಡಿರೋ ಜಾಗದಲ್ಲೆಲ್ಲ ಈ ರೀತಿ ಫ್ಲವರ್ ಸೀಕ್ವೆನ್ಸ್ ತಗೊಂಡು ನಾನು ಅದರೊಳಗಡೆ ಪಿಂಕ್ ಕಲರ್ ಬೀಡನ್ನ ಇಟ್ಟು ಲಾಕ್ ಮಾಡ್ಕೊಳ್ತೀನಿ ಬುಟ್ಟಾಸ್ ಥರ. ನಾನು ಡಾಟ್ಸ್ ಇಟ್ಟಿರೋ ಜಾಗದಲ್ಲೆಲ್ಲ ಹಾಕ್ಕೊಳ್ತಾ ಹೋಗ್ತೀನಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಇರುತ್ತೆ. ಈಗ ಆಪೋಸಿಟ್ ಸೈಡಲ್ಲೂ ಸೇಮ್ ಅದನ್ನೇ ಹಾಕ್ತೀನಿ. ಹಾಕಿದ್ಮೇಲೆ ಈ ರೀತಿ ಇರುತ್ತೆ ಫ್ರೆಂಡ್ಸ್. ಈಗ ನಾನು ಮೇಲೆ ವೈಲೆಟ್ ಕಲರ್ ಕ್ಲಾತಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ. ಈಗ ಶುಗರ್ ಬೀಡ್ ಒಂದು ಲೈನ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಶುಗರ್ ಬೀಡ್ ಒಂದು ಲೈನ್ ಕೊಟ್ಟು ಮತ್ತು ಗೋಲ್ಡನ್ ಕಲರ್ ಬೀಡ್ ಕೊಡ್ತೀನಿ. ನೋಡಿ, ಈಗ ಗೋಲ್ಡನ್ ಕಲರ್ ಬೀಡ್ ಕೊಡ್ತಾಯಿದ್ದೀನಿ. ಗೋಲ್ಡನ್ ಕಲರ್ ಬೀಡ್ ಕೊಟ್ಟಿದ್ದಾದಮೇಲೆ ಈಗ ಫ್ರೀ ಹ್ಯಾಂಡಲ್ಲೇ ಇದನ್ನು ಬರ್ಕೊಳ್ಬೇಕು, ಡಿಸೈನ್ ಬರಿಬೇಕು. ಇಲ್ಲೊಂದು ಸಣ್ಣ ತಪ್ಪು ಮಾಡಿದೆ ಫ್ರೆಂಡ್ಸ್ ನಾನು. ಇದಕ್ಕೆ ಬ್ಲೌಸಲ್ಲಿ ಬ್ಯಾಕ್ ನೆಕ್ಕಲ್ಲಿ ಏನು ಡಿಸೈನ್ ಬಂತೋ ಅದೇ ರೀತಿ ಹಾಕಕ್ಕೆ ಹೋದೆ ನಾನು. ಆಮೇಲೆ ಸ್ವಲ್ಪ ನೋಡಿ ಈ ಈ ಥರ ಬರಬೇಕು ಅಂತೇಳಿ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದೇ ರೀತಿಯೇ ಡಬಲ್ ಸೈಡ್ ಎರಡು ಸೈಡೂ ಟ್ರೇಸ್ ಮಾಡ್ಕೊಳ್ತೀನಿ. ಫ್ರೀ ಹ್ಯಾಂಡಲ್ಲಿ ಡ್ರಾಯಿಂಗ್ ಚೆನ್ನಾಗಿ ಮಾಡ್ತೀನಿ ಅನ್ನೋರು ಈ ರೀತಿ ಮಾಡ್ಕೋಬೋದು, ಇಲ್ಲ ನಮಗೆ ಬರಲ್ಲ ಅನ್ನೋರು ಟ್ರೇಸಿಂಗ್ ಮಾಡ್ಕೊಂಡು ಕೂಡ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ನೋಡಿ ಈ ರೀತಿ ಡ್ರಾ ಮಾಡಿದ್ಮೇಲೆ ಈ ರೀತಿ ಇರುತ್ತೆ. ಈಗ ನಾನು ಇದಕ್ಕೆ ಫಸ್ಟ್ ಇದು ಸೆಂಟ್ರಲ್ ಇರೋದ್ರಿಂದ ಇದಕ್ಕೆ ನಾನು ಥ್ರೆಡ್ಡಲ್ಲಿ ವರ್ಕ್ ಮಾಡೋಣ ಅಂತ ಐಡಿಯಾ ಮಾಡಿ ಥ್ರೆಡ್ಡಲ್ಲಿ ಫ್ಲ್ಯಾಟ್ ಲೋಡ್ ಹಾಕ್ತಾಯಿದ್ದೀನಿ. ಸ್ಯಾಟ್ರಿನ್ ಸ್ಟಿಚ್ ಅಂತಲೂ ಕರೀತಾರೆ. ಸೊ ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ ನಾನು.
ಮೂರು ಲೀಫು ಫಿಲ್ ಮಾಡಿದಾದಮೇಲೆ ಈಗ ಚೈನ್ ಸ್ಟಿಚ್ ಹಾಕ್ಕೋಬೇಕು. ಔಟ್ಲೈನ್ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಚೈನ್ ಸ್ಟಿಚ್ ಹಾಕ್ಕೊಂಡು ಫಿನಿಶ್ ಮಾಡ್ತೀನಿ ಲೀಫ್ನ. ಈಗ ಇನ್ನೊಂದು ಎರಡು ಫ್ಲವರ್ಸ್ ಥ್ರೆಡ್ಡಲ್ಲೇ ಹಾಕಬೇಕಾಗತ್ತೆ, ಹಾಕಿದ್ದೀನಿ. ಮತ್ತು ಈಗ ನಾನು ಸೀಕ್ವೆನ್ಸ್ ತಗೊಂಡಿದ್ದೀನಿ, ಲೀಫ್ ಶೇಪಲ್ಲಿ ಫೋಲ್ಡೆಡ್ ಸೀಕ್ವೆನ್ಸ್ ಇದು. ಬ್ರೂಚಸ್ಗೆಲ್ಲ ತುಂಬಾ ಯೂಸ್ ಮಾಡ್ತಾರೆ. ಆ ಸೀಕ್ವೆನ್ಸ್ ಒಳಗಡೆ ಶುಗರ್ ಬೀಡ್ ಕೊಟ್ಟು ಲಾಕ್ ಮಾಡ್ಕೊಳ್ತೀನಿ ನಾನು. ಇದೇ ರೀತಿಯೇ ಬ್ಯಾಲೆನ್ಸ್ ಇರೋದಕ್ಕೆಲ್ಲನೂ ಹಾಕ್ಕೊಳ್ಬೇಕಾಗತ್ತೆ ಸೀಕ್ವೆನ್ಸು. ನೋಡಿ, ಹಾಕಿದ್ದಾದಮೇಲೆ ಈಗ ನಾನು ಕರ್ವ್ ಕರ್ವ್ ಶೇಪಲ್ಲಿರೋದಕ್ಕೆಲ್ಲನೂ golden colour cut bead, small cut ಬೀಡನ್ನ ಹಾಕ್ಕೊಳ್ತಾ ಹೋಗ್ತೀನಿ. ಅಲ್ಲಿ ಏನು ಶೇಪ್ ಇದೆ ಆ ಶೇಪ್ ಮೇಲೇ ಹಾಕ್ಕೊಳ್ತಾ ಹೋಗ್ತೀನಿ. ಮತ್ತು ಅಲ್ಲೊಂದು ಬುಟ್ಟ ಥರ ಮೂರು ಮೂರು ಬೀಡ್ಸ್ ಕೊಟ್ಟಿರೋದನ್ನು ಇಲ್ಲಿ ಹಾಗೆ ಹಾಕ್ಕೊಳ್ತೀನಿ. ಎಲ್ಲ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ. ನೋಡಿ, ಈ ರೀತಿ ಇರುತ್ತೆ. ಈಗ ನಾನು ಇದು ಈ ಗ್ಯಾಪಲ್ಲಿ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಸ್ಟ್ರೈಟ್ ಲೈನಲ್ಲಿ ದೊಡ್ಡ ಸೈಜು ಕಟ್ ಬೀಡನ್ನ golden colour cut bead use ಮಾಡ್ಕೊಳ್ತೀನಿ. ಇದು ನೀವು ಬ್ಯಾಕ್ ನೆಕ್ಕಲ್ಲಿ ಲೈನ್ ಲೈನಾಗಿ ಒಂದು ಇದು ಹಾಕಿದೆ, ಅದೇ ಥರ ಸೇಮ್ ಇರುತ್ತೆ ಇದೂ. ಆ ಥರ ಹಾಕಿದರೆ ಟೋಟಲಾಗಿ ನಮ್ಮ ಬ್ಲೌಸು ಫಿನಿಶ್ ಆಗುತ್ತೆ ಫ್ರೆಂಡ್ಸ್. ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ನೋಡಿ, ಈಗ ನಾನು ದೊಡ್ಡ ದೊಡ್ಡ ಸೈಜಲ್ಲಿ ಕಟ್ ಬೀಡನ್ನ ತೊಗೊಂಡು ಎರಡೆರಡಕ್ಕೆ ಲಾಕ್ ಹಾಕ್ಕೊಳ್ತಾ ಲಾಕ್ ಹಾಕ್ಕೊಳ್ತಾ ಹೋಗ್ತಾಯಿದ್ದೀನಿ. ಈಗ ಒಂದು ಶುಗರ್ ಬೀಡು, ಒಂದು ಪಿಂಕ್ ಕಲರ್ ಬೀಡು, ಮತ್ತು ಒಂದು ಶುಗರ್ ಬೀಡು ಅದನ್ನು ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಮತ್ತು ಕಟ್ ಬೀಡ್ಸ್ನ ಹಾಕ್ಕೊಳ್ತಾ ಹೋಗ್ತೀನಿ. ಅಗೇನ್ ಇನ್ನೊಂದು ಜಾಗದಲ್ಲಿ ಆ ರೀತಿ ಪಿಂಕ್ ಕಲರ್ ಬೀಡ್ ಕೊಡಬೇಕಾಗತ್ತೆ. ನೋಡಿ, ಮರೆತು ಬಿಟ್ಟು ಸ್ವಲ್ಪ ದೂರ ಹೋಗಿಬಿಟ್ಟೆ, ಆಮೇಲೆ ಜ್ಞಾಪಕ ಬಂತು. ಮತ್ತು ಒಂದು ನಾಲ್ಕೈದು ಬೀಡ್ ಬಿಚ್ಚಿಬಿಟ್ಟು ಬೀಡ್ಸ್ ಕೊಡ್ತೀನಿ ನೋಡಿ. ಬಿಚ್ಚಿಬಿಟ್ಟು ಮತ್ತೆ ಹಾಕ್ತಾಯಿದ್ದೀನಿ.
ಈಗ ಫ್ಲವರ್ ಸೀಕ್ವೆನ್ಸ್ ಇಟ್ಟು ಅದರೊಳಗಡೆ ಪಿಂಕ್ ಕಲರ್ ಬೀಡನ್ನ ಇಟ್ಟು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಅದು ಇದೇ ರೀತಿಯೇ ಎಲ್ಲ ಲೈನ್ಸು ಮಾಡ್ಕೋಬೇಕಾಗತ್ತೆ. ಮತ್ತು ಫ್ರೆಂಡ್ಸ್, ಅದು ಫಿನಿಶ್ ಆದಮೇಲೆ ನೋಡಿ ಈ ರೀತಿ ನೆಟ್ಟಲ್ಲಿರೋ ದಾರ ಎಲ್ಲ ಕಾಣಿಸ್ತಾ ಇದೆಯಲ್ವ, ಅದು ನಮಗೆ ಆ ದಾರನ ನಾವು ಕಟ್ ಮಾಡಿ ಎತ್ತೀವಿ. ಅದಕ್ಕೋಸ್ಕರ ಈ ಗ್ಲೂನ ಹಿಂದ್ಗಡೆ ಹಾಕಿ ಡ್ರೈ ಆಗಕ್ಕೆ ಬಿಡ್ತೀನಿ. ಡ್ರೈ ಆದಮೇಲೆ ಅದನ್ನೆಲ್ಲ ಫುಲ್ ಕಟ್ ಮಾಡಿಬಿಟ್ಟೆ ಫ್ರೆಂಡ್ಸ್. ನೋಡಿ ಈ ರೀತಿ ನಮ್ಮ ಬ್ಯಾಕ್ ನೆಕ್ ಈ ರೀತಿ ಇರುತ್ತೆ, ಫ್ರಂಟ್ ನೆಕ್ ಈ ರೀತಿ ಇರುತ್ತೆ, ಸ್ಲೀವ್ ಈ ರೀತಿ ಇರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.